ಹುಬ್ಬಳ್ಳಿಯಲ್ಲಿ KGP ಟೀಮ್ನಿಂದ ಕ್ಯಾಂಡಲ್ ಮಾರ್ಚ್. ಪಹಲ್ಗಾಮ್ನ ಉಗ್ರರ ದಾಳಿಯಲ್ಲಿ ಮೃತರಾದವರಿಗೆ ಶ್ರೀಗಂಧ ಶೇಟ್ ನೇತೃತ್ವದಲ್ಲಿ KGP ಟೀಮ್ನಿಂದ ಸಂತಾಪ, ಭಾವಪೂರ್ಣ ನಮನ, ಘಟನೆಗೆ ಖಂಡನೆ ವ್ಯಕ್ತ. ಜಮ್ಮುವಿನ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಪೈಶಾಚಿಕ ಕೃತ್ಯವನ್ನು ದೇಶದ ಮೂಲೆ ಮೂಲೆಗಳಿಂದ ಖಂಡನೆ ವ್ಯಕ್ತವಾಗುತ್ತಿದ್ದು, ಪ್ರತಿಯೊಬ್ಬರೂ ಕೂಡ ಇದನ್ನು ಖಂಡಿಸುತ್ತಿದ್ದು, ಇನ್ನು ಈ ಒಂದು ಘಟನೆಯನ್ನು ಹುಬ್ಬಳ್ಳಿಯ KGP ಗ್ರೂಪ್ ಕೂಡ ಖಂಡಿಸಿದ್ದು, ಘಟನೆಗೆ ಗ್ರೂಪ್ನ ಅಧ್ಯಕ್ಷ ಗಣೇಶ್ ಸೇಠ್ ಮತ್ತು ಶ್ರೀಗಂಧ ಶೇಟ್ ತೀವ್ರ ಬೇಸರವನ್ನು ವ್ಯಕ್ತಪಡಿಸಿ ಅವರು ಖಂಡಿಸಿದ್ದಾರೆ. ಇದರೊಂದಿಗೆ ಇನ್ನೂ ಈ ಒಂದು ವಿಧ್ವಂಸಕ ಕೃತ್ಯಕ್ಕೆ KGP ಗ್ರೂಪ್ನಿಂದ ನಗರದಲ್ಲಿ ಸಂತಾಪ ಸೂಚಕ ಸಭೆಯನ್ನು ಕೂಡ ಮಾಡಲಾಯಿತು. ಹುಬ್ಬಳ್ಳಿ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ KGP ಗ್ರೂಪ್ ಮತ್ತು ಫೌಂಡೇಶನ್ ವತಿಯಿಂದ ಅಧ್ಯಕ್ಷರಾಗಿರುವಂತಹ ಶ್ರೀಗಂಧ ಶೇಟ್ ಅವರ ನೇತೃತ್ವದಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಲಾಯಿತು. ನಂತರ ಘಟನೆಯಲ್ಲಿ ಮೃತರಾದವರಿಗೆ ಶ್ರೀಗಂಧ ಶೇಟ್ ಅವರ ನೇತೃತ್ವದಲ್ಲಿ ಸಂತಾಪ ಸೂಚಿಸಿ ಉಗ್ರರ ದಾಳಿಯಲ್ಲಿ ಪ್ರಾಣ ತೆತ್ತವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಕ್ಯಾಂಡಲ್ ಮಾರ್ಚ್ನೊಂದಿಗೆ ಅಗಲಿದವರಿಗೆ ಭಾವಪೂರ್ಣ ನಮನ ಸಲ್ಲಿಸಿ ಸಂತಾಪ ಸೂಚಿಸಲಾಗಿದ್ದು, ಇದೇ ವೇಳೆ KGP ಗ್ರೂಪ್ ಆಫ್ ಫೌಂಡೇಶನ್ ಅಧ್ಯಕ್ಷ ಶ್ರೀಗಂಧ ಶೇಟ್ ಅವರು ಮಾತನಾಡಿದ್ದು,
ಇವತ್ತು ಏನು ಕಾಶ್ಮೀರದ ಪಹಲ್ಗಾಮ್ ಕ್ಷೇತ್ರದಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೀತು ಆತಂಕವಾದಿಗಳಿಂದ, ಅತ್ಯಂತ ಕ್ರೂರ ಘಟನೆ ನಡೆದಿದೆ. ಅದರಲ್ಲೂ ನಮ್ಮ ದೇಶದ ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲೆ ಮಾಡಿದ ಘಟನೆ ನೋಡಿ ಅತ್ಯಂತ ಕ್ರೂರ ಘಟನೆ ನಡೆದಿದೆ ಅಲ್ಲಿ. ಇವತ್ತು ನಾವೆಲ್ಲ ಭಾರತೀಯರು ಒಂದಾಗ್ಬಿಟ್ಟು, ಜಾತಿ ಗೀತಿ ಎಲ್ಲ ಬಿಟ್ಟು, ಎಲ್ಲ ಒಂದಾಗ್ಬಿಟ್ಟು ಇವತ್ತು ನಾವು ನಿಂತಿಲ್ಲ ಅಂದರೆ ನಮಗೆ ತುಂಬ ಅದು ಹಿನ್ನಡೆ ಆಗುತ್ತದೆ. ಇವತ್ತು ನಾವೆಲ್ಲ ಭಾರತೀಯರೆಲ್ಲ ಜಾತಿ ಗೀತಿ ಬಿಟ್ಟು, ಪೊಲಿಟಿಕಲ್ ಎಲ್ಲ ಬಿಟ್ಟು, ನಾವೆಲ್ಲ ಜೊತೆಗೆ ನಿಂತು ಬಿಟ್ಟು ಇವತ್ತು ನಾವು ಜೊತೆಗಿದ್ರೆ ನಾವು ಏನನ್ನ ಕೂಡ ಹಿಂದ್ಪಟ್ಟಬಹುದು. ಹಾಗೂ ಈ ಪಾಕಿಸ್ತಾನ ಹೇಗೆ ಕೃತ್ಯ ನಡೆಸ್ತಿದೆ, ಜೊತೆ ಅವರ ದೇಶದಲ್ಲಿ ಆತಂಕವಾದಿಗಳನ್ನ ಇಟ್ಟಿಕೊಂಡು ಏನು ಮಾಡ್ತಿದ್ದಾರೆ, ಅದು ಅತ್ಯಂತ ಘೋರ ಶಿಕ್ಷೆ ಆಗಬೇಕು ಆ ದೇಶಕ್ಕೆ. ಹಾಗಾಗಿ ಮತ್ತೆ ಮೊದಲನೇದಾಗಿ ನಾನು ನಮ್ಮ ಚೀಫ್ ಮಿನಿಸ್ಟರ್ ಆದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹಾಗೂ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರಿಗೆ ಧನ್ಯವಾದ ಅಂತ ಅರ್ಪಿಸ್ತೀನಿ. ಯಾಕಂದರೆ ಘಟನೆಗೆ ಆದ ತಕ್ಷಣನೇ ಕೂಡಲೇ ಅವರು ಕಾಶ್ಮೀರಿಗೆ ಹೋಗ್ಬಿಟ್ಟು 178 ಜನ ಪ್ರವಾಸಿಗರನ್ನ, ಕರ್ನಾಟಕದ ಪ್ರವಾಸಿಗರನ್ನ ಕರ್ಕೊಂಬಂದರು. ಹಾಗೂ ನಾನು ಮೋದಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಏನು ಅವರು ಡಿಸಿಷನ್ ತೊಗೊಂಡಿದ್ದಾರೆ ವಿತಿನ್ 24 ಅವರ್ಸಲ್ಲಿ ನೀರು ಬಂದ್ ಮಾಡೋದಾಗಲಿ ಹಾಗೂ ಎಲ್ಲ ಬೇರೆ ಬೇರೆ ಸಿವಿಲ್ ಜೊತೆ ಅವ್ರ ಜೊತೆ ಒಡನಾಟ ಇರೋದನ್ನ ಇದು ಮಾಡಿದರೆ ಭಾಳ ಧನ್ಯವಾದ ಅಂತ ಅರ್ಪಿಸ್ತೇನೆ ಅವರಿಗೆ. ಹಾಗೂ ನಾವು ಇವತ್ತು ಎಲ್ಲ ಭಾರತೀಯರು ಒಟ್ಟಾಗಿ ನಿಲ್ಲೇಬೇಕು ಈ ಸಂದರ್ಭದಲ್ಲಿ. ಅದೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಭಾರತ.
ಈ ಸಂದರ್ಭದಲ್ಲಿ ಶ್ರೀಗಂಧ ಶೇಟ್ ಅವರೊಂದಿಗೆ ಅನೂಪ್, ರವಿ ಅರಸಿದ್ದಿ, ನಾಗರಾಜ್ ಸೋಗಿ ಸೇರಿದಂತೆ KGP ಗ್ರೂಪ್ ಸರ್ವ ಸಿಬ್ಬಂದಿ ವರ್ಗದವರು ಕೂಡ ಉಪಸ್ಥಿತರಿದ್ದರು. Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.